ಯೋಧರಿಗೊಂದು ಸಲಾಮು, ಮೋದಿಗೊಂದು ಸಲಾಮು, ಯೋಧರಿಗೊಂದು ಸಲಾಮು, ಕೋಟಿ ಕೋಟಿ ಜನಕ್ಕೆ ಹರುಷ ತಂದ ನಿಮಗೆ ಸಲಾಮು, ಕೋಟಿ ಕೋಟಿ ಜನಕ್ಕೆ ಹರುಷ ತಂದ ನಿಮಗೆ ಸಲಾಮು, ಸಲಾಮು, ಸಲಾಮು.
ನಾವು ಹೇಳಕ್ಕ.
ಪೆಹಲ್ಗಾಮ್ ದಾಳಿಯಲ್ಲಿ ಮುಗ್ಧರ ರಕ್ತ ಚೆಲ್ಲಿ, ಪೆಹಲ್ಗಾಮ್ ದಾಳಿಯಲ್ಲಿ ಮುಗ್ಧರ ರಕ್ತ ಚೆಲ್ಲಿ, ಅಟ್ಟಹಾಸದಿಂದ ಮೆರೆದ ಉಗ್ರರ ಒಡಲಿನಲ್ಲಿ, ಅಟ್ಟಹಾಸದಿಂದ ಮೆರೆದ ಉಗ್ರರ ಒಡಲಿನಲ್ಲಿ ನಡುಕ ತಂದ ನಿಮಗೆ ಸಲಾಮು, ನಡುಕ ತಂದ ನಿಮಗೆ ಸಲಾಮು. ಮೋದಿಗೊಂದು ಸಲಾಮು, ಯೋಧರಿಗೊಂದು ಸಲಾಮು, ಮೋದಿಗೊಂದು ಸಲಾಮು, ಯೋಧರಿಗೊಂದು ಸಲಾಮು, ಕೋಟಿ ಕೋಟಿ ಜನಕ್ಕೆ ಹರುಷ ತಂದ ನಿಮಗೆ ಸಲಾಮು, ಕೋಟಿ ಕೋಟಿ ಜನಕ್ಕೆ ಹರುಷ ತಂದ ನಿಮಗೆ ಸಲಾಮು, ಸಲಾಮು. ಸಿಂಧು ನದಿಯ ನೀರ ನಿಲ್ಲಿಸಿ ಪಾಪಿಗಳಿಗೆ ಉಸಿರ, ಪಾಪಿಗಳಿಗೆ ಉರಿಯ ಬಡಿಸಿ, ಸಿಂಧು ನದಿಯ ನೀರ ನಿಲ್ಲಿಸಿ ಪಾಪಿಗಳಿಗೆ ಉರಿಯ ಬಡಿಸಿ, ಸಿಂಧೂರದ ದಾಳಿಯಿಂದ, ಸಿಂಧೂರದ ದಾಳಿಯಿಂದ ಬೆಂದ ಒಡಲ ತಣಿಸಿ ತಣಿಸಿ, ಸಿಂಧೂರದ ದಾಳಿಯಿಂದ ಬೆಂದ ಒಡಲ ತಣಿಸಿ ತಣಿಸಿ, ಇದೋ ನಿಮಗೆ ನಮ್ಮ ಸಲಾಮು, ಇದೋ ನಿಮಗೆ ನಮ್ಮ ಸಲಾಮು. ಮೋದಿಗೊಂದು ಸಲಾಮು, ಯೋಧರಿಗೊಂದು ಸಲಾಮು, ಮೋದಿಗೊಂದು ಸಲಾಮು, ಯೋಧರಿಗೊಂದು ಸಲಾಮು, ಕೋಟಿ ಕೋಟಿ ಜನಕ್ಕೆ ಹರುಷ ತಂದ ನಿಮಗೆ ಸಲಾಮು, ಸಲಾಮು. ಹಕ್ಕಿಗಳು ಹಾರಿ ಹೋಗಿ ಪಾಪಿಯ ಗೂಡ ಸೇರಿ, ಹಕ್ಕಿಗಳು ಹಾರಿ ಹೋಗಿ ಪಾಪಿಯ ಗೂಡ ಸೇರಿ, ಹೆಕ್ಕಿ ಹೆಕ್ಕಿ ಕುಕ್ಕಿ ಕುಕ್ಕಿ ಹೆಕ್ಕಿ ಹೆಕ್ಕಿ ಕುಕ್ಕಿ ಕುಕ್ಕಿ, ಹೆಕ್ಕಿ ಹೆಕ್ಕಿ ಕುಕ್ಕಿ ಕುಕ್ಕಿ ಹೆಕ್ಕಿ ಹೆಕ್ಕಿ ಕುಕ್ಕಿ ಕುಕ್ಕಿ, ಉಗ್ರ ಹುಳವ ಕೊಂದ ನಿಮಗೆ ನಮ್ಮ ಸಲಾಮು, ಉಗ್ರ ಹುಳವ ಕೊಂದ ನಿಮಗೆ ನಮ್ಮ ಸಲಾಮು. ಮೋದಿಗೊಂದು ಸಲಾಮು, ಯೋಧರಿಗೊಂದು ಸಲಾಮು, ಮೋದಿಗೊಂದು ಸಲಾಮು, ಯೋಧರಿಗೊಂದು ಸಲಾಮು, ಕೋಟಿ ಕೋಟಿ ಜನಕ್ಕೆ ಹರುಷ ತಂದ ನಿಮಗೆ ಸಲಾಮು, ನಿಮಗೆ ಸಲಾಮು. ದೇಶಕ್ಕಾಗಿ ದೇಶಕ್ಕಾಗಿ ಮೋದಿ ಮುಂದು, ಮೋದಿಗಾಗಿ ನಾವು ಇಂದು, ದೇಶಕ್ಕಾಗಿ ಮೋದಿ ಮುಂದು, ಮೋದಿಗಾಗಿ ನಾವು ಇಂದು, ಜಾತಿ ಭೇದ ಎಲ್ಲ ಮರೆತು ಭಾರತಾಂಬೆಗಾಗಿ ಒಳಿತು, ಜಾತಿ ಭೇದ ಎಲ್ಲ ಮರೆತು ಭಾರತಾಂಬೆಗಾಗಿ ಒಳಿತು. ಇದೋ ನಿಮಗೆ ನಮ್ಮ ಸಲಾಮು, ಇದೋ ನಿಮಗೆ ನಮ್ಮ ಸಲಾಮು. ಮೋದಿಗೊಂದು ಸಲಾಮು, ಯೋಧರಿಗೊಂದು ಸಲಾಮು, ಮೋದಿಗೊಂದು ಸಲಾಮು, ಯೋಧರಿಗೊಂದು ಸಲಾಮು, ಕೋಟಿ ಕೋಟಿ ಜನಕ್ಕೆ ಹರುಷ ತಂದ ನಿಮಗೆ ಸಲಾಮು, ಕೋಟಿ ಕೋಟಿ ಜನಕ್ಕೆ ಹರುಷ ತಂದ ನಿಮಗೆ ಸಲಾಮು, ಓ ನಿಮಗೆ ಸಲಾಮು, ಓ ನಿಮಗೆ ಸಲಾಮು. ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ.
ಜೈ! ಜೈ!